ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್, ಈಗ ನೀನು ಏನು ಮಾತಾಡ್ತಿದ್ಯಾ? ಅದು ನೀನಲ್ಲ, ನನ್ನ ಮಗ ಯಾವತ್ತೂ ಈ ರೀತಿ ಯೋಚನೆ ಮಾಡಿದವನೇ ಅಲ್ಲ. ಯಾಕೋ ಏನಾಯಿತು, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಹೇಳು, ಮಾತಾಡು, ಏನಾಯಿತು ಅಂತಾರೆ ಜಯಂತ್. ಆಗ ರಿತು ಬರ್ತಾಳೆ. ಹೋ, ನೀನು ಹೇಳಿ ಅವನಿಗೆ ಮಾತಾಡಿಸ್ತಿದ್ಯಾ? ಹತ್ತು ಕರೆದು ಹೀಗೆ ಮಾತಾಡು ಅಂತ ಇವನಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ನೀನು? ಆ ವಿಕ್ಕಿ ಒಬ್ಬ ಲೋಫರ್, ಅಯೋಗ್ಯ, ನಮ್ಮ ಸಂಕಟ ಏನು ಅಂತ ಅರ್ಥ ಆಗಲ್ವಾ? ಅಪ್ಪ ಅಮ್ಮನ ಮಾನ ಗೌರವಕ್ಕೆ ಬೆಲೆನೇ ಇಲ್ವಾ ನಿನಗೆ? ಈ ಮದುವೆ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ನಾನು ಸತ್ರು ಈ ಮದುವೆಗೆ ಒಪ್ಪೋದಿಲ್ಲ ಅಂತಾರೆ ಜಯಂತ್. ಚಿಕ್ಕು, ಹಾಗನ್ಬೇಡಿ, ಪರಿಸ್ಥಿತಿ ಹಾಗಿಲ್ಲ ಚಿಕ್ಕು. ರಿತು ಅಂತ ಅರ್ಜುನ್ ಹೇಳುವಾಗ ರಿತು ಅರ್ಜುನ್ ಹತ್ರ ಹೇಳಬೇಡ ಅಂತ ಸನ್ನೆ ಮಾಡ್ತಾಳೆ. ರಿತು ಅವನಿಲ್ಲದೆ ಬದುಕಲ್ಲ, ಸತ್ತೋಗ್ತೀನಿ ಅಂತ ಹೇಳ್ತಿದ್ದಾಳೆ ಚಿಕ್ಕು. ಏನು ಮಾಡೋಣ ಹೇಳಿ, ನನಗೆ ನನ್ನ ತಂಗಿ ಜೀವನೇ ಮುಖ್ಯ. ಏನೇ ಆದರೂ ಅವಳು ನನ್ನ ಕಣ್ಮುಂದೆ ಜೀವಂತವಾಗಿ ಇರೋದೇ ಮುಖ್ಯ. ನಿಮಗೆ ನಿಮ್ಮ ಗೌರವ ಮುಖ್ಯ ಇಲ್ಲ ನಿಮ್ಮ ಮಗಳ ಜೀವ ಮುಖ್ಯನ ಅನ್ನೋದನ್ನು ನೀವೇ ನಿರ್ಧಾರ ಮಾಡಿ ನೋಡಿ. ನಾಳೆನೇ ಎಂಗೇಜ್ಮೆಂಟ್ ನಡಿಬೇಕು ಅಂತಿದ್ದಾಳೆ, ನಾನು ಹ್ಞೂ ಅಂದಿದ್ದೀನಿ. ನಿಮ್ಮೆಲ್ಲರಿಗೂ ರಿತು ಚೆನ್ನಾಗಿರಬೇಕು ಅಂದರೆ ಎಂಗೇಜ್ಮೆಂಟ್ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಅರ್ಜುನ್ ಹೋಗ್ತಾನೆ. ರಿತು ಸ್ಮೈಲ್ ಮಾಡ್ತಾಳೆ. ಈಚೆ ಪ್ರತಾಪ್ ರೌಡಿನ ಕಟ್ಟಾಕ್ತಾನೆ. ಏ ಬಿಡೋ ನನ್ನ ಅಂತ ರೌಡಿ ಪ್ರತಾಪ್ನ ಹತ್ರ ಹೇಳ್ತಾನೆ. ಪ್ರತಾಪ್ ಅವನ ಕಟ್ಟಾಕಿ, ಗೇಟಪ್ ಬದಲಾಗಿರೋದ್ರಿಂದ ನಾನು ಯಾರು ಅಂತ ಗೊತ್ತಾಗಿಲ್ವಾ ನಿನಗೆ? ಪೊಲೀಸ್ನವರಿಗೆ ಧಮಕಿ ಹಾಕ್ತೀಯೇನೋ ನೀನು? ಏ ಮಗನೇ, ಏರೋಪ್ಲೇನ್ ಹತ್ತಿಸ್ತೀನಿ, ರುಬ್ಬಿಸ್ಬಿಡ್ತೀನಿ ಅಂತಾರೆ ಪ್ರತಾಪ್. ಸರ್ ಬಿಟ್ಬಿಡಿ ಸರ್, ನಂದೇನೂ ತಪ್ಪಿಲ್ಲ, ಬಿಟ್ಬಿಡಿ ಸರ್. ಆ ಬ್ಯಾಗಲ್ಲಿ ದುಡ್ಡಿದೆ, ಬೇಕಿದ್ರೆ ಅದನ್ನು ತಗೊಂಡು ನನ್ನ ಬಿಟ್ಬಿಡಿ ಸರ್, ನಾನು ಎಲ್ಲಾದರೂ ಓಡೋಗ್ಬಿಡ್ತೀನಿ ಅಂತಾನೆ ರೌಡಿ. ಚಿಲ್ಲರೆ ರೌಡಿ ನೀನು, ನೀನೇನೇ ತಪ್ಪೇ ಮಾಡಿಲ್ಲ ಅಂದಮೇಲೆ ಯಾರ ಹತ್ರನೋ ದುಡ್ಡು ಯಾಕೋ ಇಸ್ಕೊಂಡು ಬಂದಿದ್ಯಾ? ಮತ್ತೆ ನಿನಗೆ ಆಮಿಷ ಒಡ್ತಿದ್ಯಾ ದುಡ್ಡು ಕೊಡ್ತೀನಿ ಅಂತ ಅಂತಾರೆ ಪ್ರತಾಪ್. ಸರ್ ನಂದೇ ದುಡ್ಡು ಸರ್, ಪ್ಲೀಸ್ ಸರ್, ನಿಮಗೆ ಕೈ ಮುಗಿತೀನಿ ಸರ್, ಬಿಟ್ಬಿಡಿ ಸರ್, ನಾನೇನೂ ತಪ್ಪು ಮಾಡಿಲ್ಲ ಸರ್, ಕೈ ಮುಗಿತೀನಿ, ಬಿಟ್ಬಿಡಿ ಪ್ಲೀಸ್ ಅಂತಾನೆ ರೌಡಿ. ಮಗನೇ, ಬಾಯಿ ಬಿಟ್ಟರೆ ಸುಳ್ಳು ಹೇಳ್ತೀಯಲ್ಲೋ, ನಿನಗೆ ಈ ರೀತಿ ಹೇಳಿದರೆ ಬಾಯಿ ಬಿಡೋನಲ್ಲಿ ನೀನು, ಮಾಡ್ತೀನಿ ತಾಳು ಅಂತ ಅವನ ಬಾಯಿಗೆ ಕರ್ಚಿಪನ್ನು ತುಂಬಿ, ಸಾಯಿ ಮಗನೇ, ನಿನ್ನಂಥವರಿಗೆ ಭಾರ್ಗವಿನೇ ಸರಿ, ಅವ್ರು ಬರಲಿ ಮಗನೇ, ಭಾರಿ ಹಬ್ಬನೇ ನಡೆಯುತ್ತೆ, ನೀನಾಗಿ ನೀನೇ ನಿಜಾನ ಕಕ್ತೀಯಾ ಆವಾಗ ಪ್ರತಾಪ್ ಅಂತಾರೆ ಪ್ರತಾಪ್. ಈಚೆ ರುದ್ರ, ಯಾಕೆ ನೀನು ನಮ್ಮ ಹೊಟ್ಟೆ ಉರಿಸ್ತಿದ್ಯಾ? ನೀನಾದರೂ ಅಪ್ಪ ಅಮ್ಮ ನನಗೆ ಈ ಮದುವೆ ಬೇಡ ಅಂತ ಹೇಳಿ ಅಂತಾಳೆ ಅಂತಾರೆ. ಯಾಕೆ ಹೇಳಬೇಕು, ನಾನು ವಿಕ್ಕಿನೇ ಮದುವೆ ಆಗೋದು ಅಂತಾಳೆ ರಿತು. ಯಾಕೆ ರಿತು ಇಷ್ಟಾಟ ಮಾಡ್ತಿದ್ಯಾ? ಅವ್ನು ಸರಿ ಇಲ್ಲ, ಅವನ ಹಿಂದೆ ಸುತ್ತಬೇಡ ಅಂತ ಸಾವಿರ ಸಲ ಹೇಳಿದ್ದೀವಿ. ಸಂಧ್ಯಾಗಾಗಿದ್ದ ಅನ್ಯಾಯ ನೋಡಿದ ಮೇಲೆ ನೀನು ಹೀಗಾಡ್ತಿದ್ಯಲ್ಲ, ನಿನಗೇನು ತಲೆ ಕೆಟ್ಟಿದ್ಯಾ? ಅವನ ಸಹವಾಸ ಬೇಡ, ನನ್ನ ಮಾತು ಕೇಳು ರಿತು ಅಂತಾರೆ ಶಕುಂತಲ. ಆಗಲ್ಲ ಅಜ್ಜಿ, ನಾನು ವಿಕ್ಕಿನ ಲವ್ ಮಾಡ್ತಿದ್ದೀನಿ, ಅವನಿಲ್ಲದೆ ನಾನು ಬದುಕೋಕ್ಕಾಗಲ್ಲ. ಅಷ್ಟಕ್ಕೂ ನನ್ನ ವಿಚಾರದಲ್ಲಿ ತಲೆ ಹಾಕೋಕೆ ನೀವ್ಯಾರು ಅಂತಾಳೆ ರಿತು. ಶಟ್ ಅಪ್ ಅಂತ ಜಯಂತ್ ಅವಳಿಗೆ ಹೊಡೆಯೋಕೆ ಕೈ ಎತ್ತುತ್ತಾರೆ. ಜಯಂತ್ ಅಂತ ಶಕುಂತಲ ತಡೀತಾರೆ. ನನ್ನ ಹೊಡೆದ್ಬಿಟ್ಟು ಬೇರೆ ಏನು ಬರುತ್ತೆ ನಿಮಗೆ? ಹೊಡೀರಿ ಹೊಡೀರಿ, ಅಪ್ಪ ಅಪ್ಪ ಅಂತ ಇದ್ದೀರಲ್ಲ, ನನಗೆ ಏನು ಬೇಕು ಏನು ಬೇಡ ಅಂತ ಒಂದು ಸಲನಾದರೂ ಕೇಳಿದ್ದೀರಾ ನೀವು? ನೀವು ಒಬ್ಬರು ಅಪ್ಪನ ಅಂತಾಳೆ ರಿತು. ರಿತು, ಅಪ್ಪನ ಜೊತೆ ಹೇಗೆ ಮಾತಾಡ್ತಾರೆ? ನಿನ್ನ ಬಗ್ಗೆ ತಿಳ್ಕೊಳ್ದೆ ನಿನಗೆ ಏನು ಕಲಿಸದೆ ಇಷ್ಟು ದೊಡ್ಡೋಳಾಗಿ ಬೆಳೆದಿದ್ಯಾ ನೀನು ಅಂತಾರೆ ಶಕುಂತಲ. ಸರಿ, ಇವ್ರು ನನ್ನ ಸಾಕಿ ಬೆಳೆಸಿದಂದ ಮಾತ್ರಕ್ಕೆ ನನ್ನ ಲೈಫ್ ಪ್ರತಿಯೊಂದು ಡಿಸಿಷನ್ಸ್ನ ಇವರೇ ತಗೋಬೇಕು ಅಂದ್ಕೊಂಡಿದ್ದಾರಲ್ಲ, ಅದು ಸರಿನಾ ಅಂತಾಳೆ ರಿತು. ಅವನು ಏನು ನಿನಗೆ ಕೆಟ್ಟದಾಗಲಿ ಅಂತ ಹೇಳ್ತಿದ್ದಾನ? ನಿನ್ನ ಜೀವನ ಚೆನ್ನಾಗಿರಲಿ ಅಂತ ಅಲ್ವಾ ಕಂದ ಅಂತಾರೆ ಶಕುಂತಲ. ಹಾಗೆ ಕೇಳಿ ಅತ್ತೆ, ಹೆತ್ತು ಕರಳು ಸಂಕಟ ಇವಳಿಗೆ ಅರ್ಥನೇ ಆಗಲ್ಲ ಅಂತಾರೆ ರುದ್ರ.
ರಿತು, ಮದುವೆ ಅನ್ನೋದು ಎರಡು ವ್ಯಕ್ತಿಗಳ ನಡುವೆ ನಡೆಯೋದು ಮಾತ್ರ ಅಲ್ಲ ಅಮ್ಮ, ಎರಡು ಕುಟುಂಬಗಳು ಸೇರೋದು. ಈ ಮದುವೆಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಎಲ್ಲರ ಮನಸ್ಸು ಹಾಳಾಗುತ್ತೆ. ಸರಿ, ನೀನು ಹೇಳಿದ ಹಾಗೆ ನಿನ್ನ ವಿಕ್ಕಿ ಮದುವೆ ಬಗ್ಗೆ ಮಾತ್ರ ಯೋಚನೆ ಮಾಡೋಣ. ಅವನೊಬ್ಬ ಅಪರಾಧಿ, ಅವನ ಜೊತೆ ನೀನು ನಿಜವಾಗ್ಲೂ ಚೆನ್ನಾಗಿರ್ತೀಯ? ಇದೆಲ್ಲ ಗೊತ್ತಿದ್ದು ಅವನ್ನೇ ಮದುವೆ ಆಗ್ತೀನಿ ಅಂತಿದ್ಯಲ್ಲ, ನಿನಗೆ ಹೇಗೆ ಹೇಳಲಿ ಕಂದ ಅಂತಾರೆ ಶಕುಂತಲಾ. ನಿಮ್ಮ ಪಾಠ ಮುಗೀತಾ? ನನ್ನ ಕಣ್ಮುಂದೆನೇ ಎಷ್ಟು ಪಾರ್ಶಿಯಾಲಿಟಿ ಮಾಡ್ತೀರಲ್ಲ ಅಜ್ಜಿ. ವಿಕ್ಕಿ ಕ್ರಿಮಿನಲ್ ಅಂತ ದೊಡ್ಡಪ್ಪನೂ ಹೇಳಿಲ್ಲ, ಕೋರ್ಟು ಹೇಳಿಲ್ಲ, ಅಷ್ಟೇ ಯಾಕೆ ಜಡ್ಜ್ ಕೂಡ ಹೇಳಿಲ್ಲ. ಹೇಳಿರೋದು ನಿಮ್ಮ ಭಾರ್ಗವಿ ಮಾತ್ರ. ಅವಳ ಮೇಲೆ ಅದೆಷ್ಟು ನಂಬಿಕೆ ಅಲ್ವಾ? ಅಂಥವಳನ್ನು ಈ ಮನೇಲಿ ಸೇರಿಸಿದ್ದೀರಾ. ಅವಳ ಮುಖ ಕಂಡ್ರೆ ಯಾರಿಗೂ ಆಗಲ್ಲ ಅಂತ ಗೊತ್ತಿದ್ರೂ ನಿಮಗೆ ಅವಳನ್ನು ಕಂಡ್ರೆ ಇಷ್ಟ ಅಂತ ಅವಳ ಪರವಾಗಿ ಮಾತಾಡ್ತಾ ಅವಳನ್ನು ಇಲ್ಲೇ ಇಟ್ಕೊಂಡಿದ್ದೀರಾ ಅಂತಾಳೆ ರಿತು. ಬಾಯಿ ಮುಚ್ಚು ರಿತು ಅಂತಾರೆ ರುದ್ರ. ನೀನು ಸುಮ್ಮನಿರಮ್ಮ, ನಾನಿವತ್ತು ಮಾತಾಡಲೇಬೇಕು. ಅಜ್ಜಿ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಬಿಡು. ಹೇಳಜ್ಜಿ, ಬ್ರೋ ಮತ್ತು ಭಾರ್ಗವಿ ಮದುವೆ ಆದಾಗ ಈ ಫ್ಯಾಮಿಲಿ ಬಗ್ಗೆ ನಿಮಗೆ ನೆನಪೇ ಆಗಲಿಲ್ವಾ? ಹೇಳಿ, ಆ ಕುಟುಂಬದಲ್ಲಿ ಏನು ಎರಡು ಕುಟುಂಬ ಮನೆಯವರು ಈ ಮದುವೆಯಿಂದ ಖುಷಿಯಾಗಿದ್ದಾರಾ? ಆ ಭಾರ್ಗವಿ ಮನೆಯವರು ಹಾಗಿರಲಿ, ಇನ್ನು ಈ ಮನೆಯವರು ಅವಳನ್ನು ಒಪ್ಕೊಂಡಿಲ್ಲ, ಅದನ್ನು ನೀವು ಒಪ್ಕೊಂಡಿದ್ದೀರಾ, ಅಷ್ಟಾದರೆ ಸಾಕಲ್ವಾ? ಎಲ್ಲನೂ ನಿಮ್ಮ ಮೂಗಿನ ನೇರಕ್ಕೆ ನಡಿಬೇಕು ಅಲ್ವಾ? ಇಷ್ಟು ಇಷ್ಟು ಪಾರ್ಶಿಯಾಲಿಟಿ ಮಾಡೋ ನೀವುಗಳು ನನ್ನ ಮದುವೆ ನಿರ್ಧಾರನ ಹೇಗೆ ಡಿಸೈಡ್ ಮಾಡ್ತೀರಾ? ಅಪ್ಪ ಹಾಕಿದ ಆಲದ ಮರ ಅಂತ ನಾನು ಅದರಲ್ಲೇ ನೇತಾಡೋಕ್ಕೆ ಆಗಲ್ಲ. ಅಚ್ಚೆ, ಯಾಕಾದರೂ ನಿಮ್ಮ ಮಗಳಾಗಿ ಹುಟ್ಟಿದ್ನೋ, ನಾನು ದೊಡ್ಡಪ್ಪನ ಮಗಳಾದರೂ ಹುಟ್ಟಬೇಕಾಗಿತ್ತು ಅಂತಾಳೆ ರಿತು. ಈಚೆ ಜೆ ಪಿ ಕ್ಲ್ಯಾಪ್ಸ್ ಮಾಡ್ತಾ, ಶಬಾಷ್ ಅರ್ಜುನ್, ನೀನು ಬರೀ ನಿನ್ನ ಸ್ವಾರ್ಥ ನೋಡ್ಕೊಂಡು ಬದುಕ್ತೀಯ ಅಂದ್ಕೊಂಡಿದ್ದೆ. ನನ್ನ ಬಗ್ಗೆ ನನ್ನ ಮಾತಿನ ಬಗ್ಗೆ ಗೌರವ ಇಲ್ಲದೆ ಇದ್ದರೂ ಅಟ್ಲೀಸ್ಟ್ ನಿನ್ನ ತಂಗಿ ಬಗ್ಗೆ ಪ್ರೀತಿ ಇದೆ ಅಂತಾಯಿತು. I am impressed ಅಂತಾರೆ ಜೆ ಪಿ. ಆಗ ಭಾರ್ಗವಿ ಬರ್ತಾಳೆ. ರಿತು ವಿಕ್ಕಿ ಮದುವೆ ಜಯಂತ್ ಹತ್ರ ಎಷ್ಟೋ ಸಲ ಮಾತಾಡಿದ್ದೆ, ಆದರೆ ಅವನು ಎಮ್ ಎಲ್ ಎ ಸಂಬಂಧ ಬೇಡ ಅಂತಿದ್ದ, ಮೊಂಡ್ತನದಿಂದ ಯಾವಾಗಲೂ ಜಗಳ ಆಡ್ತಿದ್ದ ಅಂತಾರೆ ಜೆ ಪಿ. ಮಗಳನ್ನ ಒಳ್ಳೆ ಹುಡುಗನ ಜೊತೆ ಮದುವೆ ಮಾಡಿಸ್ಬೇಕು ಅನ್ನೋ ಆಸೆ ಚಿಕ್ಕುಗೂ ಇರುತ್ತೆ ಅಲ್ವಾ ಡ್ಯಾಡ್ ಅಂತಾನೆ ಅರ್ಜುನ್. ಇದೇನು ಹೀಗಂತಿದ್ಯಾ, ನೀನೇ ಮದುವೆ ಫಿಕ್ಸ್ ಮಾಡಿ ವಿಕ್ಕಿ ಒಳ್ಳೆ ಹುಡುಗ ಅಲ್ಲ ಅಂತಿದ್ಯಾ ಅಂತಾರೆ ಜೆ ಪಿ. ಈಗಲೂ ವಿಕ್ಕಿ ಬಗ್ಗೆ ನನಗೆ ಯಾವ ಒಳ್ಳೆ ಭಾವನೆಯೂ ಇಲ್ಲ ಡ್ಯಾಡ್, ಆದರೆ ಏನು ಮಾಡೋದು, ಒಬ್ಬ ಅಣ್ಣನಾಗಿ ನನ್ನ ರೆಸ್ಪಾನ್ಸಿಬಿಲಿಟಿನ ನಿಭಾಯಿಸ್ತಿದ್ದೀನಿ ಅಷ್ಟೇ ಅಂತಾನೆ ಅರ್ಜುನ್. ಅಳಿಯ ಅಲ್ಲ ಮಗಳ ಗಂಡ ಅಂದಂಗಾಯಿತು. ಕಾರಣ ಯಾವುದೇ ಇರಲಿ ವಿಕ್ಕಿ, ರಿತು ಮದುವೆ ಮಾಡಿಸ್ತಾ ಇರೋದು ನೀನೇ ತಾನೇ, ಹೋಗಲಿ ಬಿಡು. ನೀನು ನನ್ನ ಮಾತಿಗೆ ಬೆಲೆ ಕೊಟ್ಟು ಎಲ್ಲರನ್ನ ಮದುವೆಗೆ ಒಪ್ಪಿಸಿದ್ಯಾ, ಜವಾಬ್ದಾರಿ ತಗೊಂಡು ಶಕ್ತಿ ಮನೆಗೆ ಹೋಗಿ ಅವರೆಲ್ಲರನ್ನೂ ಒಪ್ಪಿಸಿದ್ಯಾ, ಖುಷಿ ಆಯಿತು ಅಂತಾರೆ ಜೆ ಪಿ. ಒಟ್ಟಿನಲ್ಲಿ ರಿತು ಚೆನ್ನಾಗಿರಬೇಕು ಡ್ಯಾಡ್ ಅಂತಾನೆ ಅರ್ಜುನ್. ಇವನ್ಯಾಕೆ ಪದೇ ಪದೇ ರಿತು ಚೆನ್ನಾಗಿರಬೇಕು ಅಂತಿದ್ದಾನೆ, ಪರವಾಗಿಲ್ಲ ರಿತು ಚೆನ್ನಾಗೇ ಬ್ರೈನ್ ವಾಶ್ ಮಾಡಿದ್ಯಾ ಅಂತ ಜೆ ಪಿ ಯೋಚನೆ ಮಾಡ್ತಾರೆ. ನಾಳೆನೇ ಎಂಗೇಜ್ಮೆಂಟ್ ಅಂದಿದ್ದಾರೆ, ನೀವೇ ಮುಂದೆ ನಿಂತು ಎಲ್ಲನೂ ನಡೆಸ್ಕೋಬೇಕು ಅಂತಾನೆ ಅರ್ಜುನ್. ನಂದೇನೂ ಇಲ್ಲಪ್ಪ, ಮಗನ ದೊಡ್ಡವನಾಗಿದೆಯಾ, ಜವಾಬ್ದಾರಿಯಿಂದ ಬುದ್ಧಿಶಕ್ತಿ ಎರಡೂ ಬಂದಿದೆ, ನೀನೇ ಮುಂದೆ ನಿಂತು ನಿಶ್ಚಿತಾರ್ಥ ಮಾಡಿಸು, ನೋಡಿ ಖುಷಿ ಪಡ್ತೀನಿ ಅಂತ ಜೆ ಪಿ ಹೋಗ್ತಾರೆ. ಇಲ್ಲೇನು ನಡೀತಿದೆ ದಿಢೀರಂತ ರಿತು ವಿಕ್ಕಿ ಮದುವೆ ಯಾಕೆ? ಆ ಕಡೆ ವಿಕ್ಕಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ ಅಂತಾನೆ, ಈ ಕಡೆ ನಾಳೆನೇ ನಿಶ್ಚಿತಾರ್ಥ ಅಂತಾನೆ. ಕಾರಣನೇ ಇಲ್ಲದೆ ಅರ್ಜುನ್ ಹೀಗೆ ಮಾಡೋನಲ್ವಲ್ಲ, ರಿತು ತಪ್ಪನ್ನು ಮುಚ್ಚಾಕೋಕೆ ಈ ರೀತಿ ಮಾಡ್ತಿದ್ದಾನ? ನನಗೆ ಗೊತ್ತಿಲ್ಲದೆ ಇರೋ ಯಾವುದಾದ್ರೂ ವಿಷಯ ಅರ್ಜುನ್ಗೆ ಗೊತ್ತಾ? ಅದೇನು ಅಂತ ಮೊದಲು ತಿಳ್ಕೊಬೇಕು ಅಂತ ಭಾರ್ಗವಿ ಯೋಚನೆ ಮಾಡ್ತಾ ಹೋಗ್ತಾಳೆ. ಈಚೆ ರಿತು, ನಿಮ್ಮ ಮನಸ್ಸು ನನಗೆ ಅರ್ಥ ಆಗಲ್ಲ ಅಂದ್ರಿ ಅಲ್ವಾ, ನನ್ನ ಮನಸ್ಸು ನಿಮಗೆ ಅರ್ಥ ಆಗುತ್ತಾ? ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಆದರೂ ಮಾಡ್ತೀರಾ? ನನಗೆ ಒಳ್ಳೇದಾಗೋ ಹಾಗೆ ಎಲ್ಲನೂ ಮಾಡಬೇಕು ಅನ್ಕೋತಿದ್ದೀರಾ ಅಲ್ವಾ? ಆದರೆ ಹುಡುಕ್ತಾ ಇರೋದು ನಿಮಗೆ ಬೇಕಾಗಿರೋ ಸಂಬಂಧಗಳನ್ನು. ನನಗೆ ಹುಡುಗ ಇಷ್ಟ ಆಗ್ತಾನೋ ಇಲ್ವೋ ಅಂತ ಯೋಚನೆ ನಿಮ್ಮ ತಲೆಯಲ್ಲಿ ಇಲ್ಲವೇ ಇಲ್ಲ. ನೀವು ಹುಡುಕೋ ತಿರ್ಪೆ ಹುಡುಗನ ಜೊತೆ ಲೈಫ್ ಲಾಂಗ್ ಚೆನ್ನಾಗಿರ್ತೀನಿ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂತಾಳೆ ರಿತು. ಏನು ಮಾತಾಡ್ತೀಯ ಅಂತ ಪರಿಜ್ಞಾನ ಇಟ್ಕೊಂಡು ಮಾತಾಡು, ಇವರು ನಿಮ್ಮ ಅಪ್ಪ ಕಣೆ ಅಂತಾರೆ ರುದ್ರ. ಅದಕ್ಕೆ ಮಾತಾಡ್ತಿದ್ದೀನಿ, ಅಪ್ಪನ ಜೊತೆ ನೇರವಾಗಿ ಮಾತಾಡಬೇಕು ಅಂತಲೇ ಮಾತಾಡ್ತಿದ್ದೀನಿ, ನೀವು ನನ್ನ ತಡಿಬೇಡಿ. ಇವತ್ತು ಮಾತಾಡಿಲ್ಲ ಅಂದರೆ ಸತ್ತ ಮೇಲೆ ನನ್ನ ಹೆಣದ ಮುಂದೆ ಕೂತು ಮಾತಾಡಬೇಕಾಗುತ್ತೆ ಅಂತಾಳೆ ರಿತು. ಏನು ಮಾತಾಡ್ತೀಯ ರಿತು ನೀನು ಅಂತಾರೆ ರುದ್ರ. ರುದ್ರ ಮಾತಾಡಲಿ ಬಿಡು ಅಂತಾರೆ ಜಯಂತ್. ಅಪ್ಪ ಮಗಳು ಅಂದರೆ ಹೇಗಿರ್ತಾರೆ ಅಂತ ಗೊತ್ತಾ? ನನ್ನ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದಾರೆ ಗೊತ್ತಾ? ಮಗಳು ಹೇಳಿದ್ದನ್ನೇ ಕೇಳ್ತಾರೆ, ಅವ್ರ ಮಾತಿಗೆ ಯಾವುದಕ್ಕೂ ಇಲ್ಲ ಅನ್ನಲ್ಲ. ಆದರೆ ನೀವು ನನಗೇನು ಇಷ್ಟ ಯಾರಿಷ್ಟ ಅಂತ ಕೇಳಿಸ್ಕೊಳ್ಳೋದೆ ನನ್ನ ಬಾಯಿ ಮುಚ್ಚಿಸ್ಬಿಡ್ತೀರಾ? ಈ ಮನೇಲಿ ಪ್ರತಿಯೊಂದಕ್ಕೂ ಕಂಡೀಷನ್, ಸಾರಿ ಇದು ನಿಮ್ಮ ಮನೆಯೇ ಅಲ್ಲ ಅಂತೆಲ್ಲ ರಿತು ಅಂದಾಗ ನಾನು ನಿನ್ನ ಜೀವನದ ಎಲ್ಲ ಹಂತದಲ್ಲೂ ನಿನ್ನ ಜೊತೆ ಇದ್ದೀನಿ ಮಗಳೇ ಅಂತಾರೆ ಜಯಂತ್. ಹಾಂ ಇದ್ದೀರಿ ಇದ್ರಿ, ಸ್ಕೂಲಿಗೆ ಡ್ರಾಪ್ ಮಾಡೋದು, ಪೇರೆಂಟ್ಸ್ ಮೀಟಿಂಗ್ಗೆ ಬರೋದು ಎಲ್ಲನೂ ಮಾಡಿದ್ರಿ, ಆದರೆ ಅಷ್ಟೇ ಸಾಕಾ? ನನ್ನ ಕ್ರಶ್ ಯಾರು, ನನ್ನ ಫಸ್ಟ್ ಲವ್ ಯಾರು, ಯಾರನ್ನು ಇಷ್ಟಪಡ್ತಿದ್ದೀನಿ ಅಂತ ಒಂದು ಸಲನಾದರೂ ಕೇಳಿದ್ದೀರಾ? ಆದರೆ ಈಗ ಲವ್ವನ್ನೇ ಬೇಡ ಅಂದು ನಿಮಗೆ ಇಷ್ಟ ಬಂದವನ ಜೊತೆ ಮದುವೆ ಮಾಡೋದಕ್ಕೆ ಇಂಟ್ರೆಸ್ಟ್ ತೋರಿಸ್ತಿದ್ದೀರಲ್ವ, ನನ್ನ ಪ್ರಕಾರ ನೀವೊಬ್ಬರು ಶೆಲ್ಫಿಶ್ ಅಪ್ಪ ಅಂತಾಳೆ ರಿತು. ನಿನ್ನನ್ನು ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ್ದಕ್ಕೆ ಎಂಥ ಮಾತು ಹೇಳಿಬಿಟ್ಟೆ ಮಗಳೇ, ನೀನಂದರೆ ಪ್ರಾಣ ಮಗಳೇ, ನೀನೇ ಪ್ರಪಂಚ ಮಗಳೇ. ನನ್ನ ಮಕ್ಕಳು ಚೆನ್ನಾಗಿ ಇರಲಿ, ಭವಿಷ್ಯ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ನಾನು ಕಷ್ಟಪಟ್ಟು ದುಡಿತಿದ್ದೆ. ನಾನು ಮಾಡಿರೋ ಸಾಲ ನನ್ನ ಮಕ್ಕಳಿಗೆ ಹೊರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕಷ್ಟಪಟ್ಟು ಸಾಲ ತೀರಿಸಿದ್ದೀನಿ. ನಿನ್ನ ಹೆಸರಲ್ಲಿ ಅಷ್ಟೋ ಇಷ್ಟೋ ಉಳಿತಾಯನೂ ಮಾಡಿದ್ದೀನಿ. ಆದರೆ ಅಮ್ಮ ಈ ಮನೆಯಲ್ಲಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಬೇರೆ ಮನೆ ಮಾಡಲಿಲ್ಲ. ಹಾಗಂತ ಯಾವತ್ತೂ ನಾನು ನಿಮಗೆ ಏನೂ ಕಡಿಮೆ ಮಾಡಿಲ್ಲ ಅಮ್ಮ, ಚೆನ್ನಾಗೇ ನೋಡ್ಕೊಂಡಿದ್ದೀನಿ. ಈಗ ನನ್ನ ಆರೋಗ್ಯ ಸರಿ ಇಲ್ಲ, ಹೊರಗಡೆ ಹೋಗ್ತಿಲ್ಲ, ದುಡಿತಿಲ್ಲ. ಅಷ್ಟು ಮಾತ್ರಕ್ಕೆ ನನ್ನನ್ನು ನನ್ನ ಮಗಳು ನಾಲಾಯಕಪ್ಪ ಅನ್ಕೋತಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ನಿನಗೆ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ನೀನು ನನಗೆ ಗೊತ್ತಿಲ್ಲದೆ ತುಂಬ ದೂರ ಹೋಗ್ಬಿಟ್ಟಿದ್ಯಾ ಮಗಳೇ ಅಂತಾರೆ ಜಯಂತ್. ಅಷ್ಟು ಕಾಳಜಿ ಇದ್ದರೆ ವಿಕ್ಕಿ ಜೊತೆ ನನ್ನ ಮದುವೆಗೆ ಒಪ್ಕೊಳ್ಳಿ, ಅದು ಬಿಟ್ಟು ಈ ಥರ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ನೀವು ಇಷ್ಟಪಟ್ಟಿರೋ ಹುಡುಗನ ಜೊತೆ ಮದುವೆ ಮಾಡೋ ಪ್ಲ್ಯಾನ್ ಮಾಡಬೇಡಿ ಅಂತಾಳೆ ರಿತು. ಏನಂದೆ ಅಮ್ಮ, ಈ ಅಪ್ಪನ ಪ್ರೀತಿ ಕಾಳಜಿ ನಿನಗೆ ಬ್ಲ್ಯಾಂಕ್ ಥರ ಕಾಣಿಸ್ತಿದ್ಯಾ? ಅದಕ್ಕೆ ಹೇಳೋದು ಪ್ರೀತಿ ಕುರುಡು ಅಂತ. ಏನೇ ಹೇಳಿದರೂ ನಿನಗೆ ಅರ್ಥ ಆಗಲ್ಲ. ಈಗ ಏನಮ್ಮ ವಿಕ್ಕಿನ ಮದುವೆಯಾಗಿ ಸಂತೋಷವಾಗಿರ್ತೀನಿ ಅಂತ ನಿನಗೆ ಅನಿಸ್ತಿದ್ಯಾ? ಆಯಿತು, ಅವನ್ನೇ ಮದುವೆ ಆಗು. ಅಪ್ಪ ಅಮ್ಮ ಆಗಿ ನಾವು ನಿನಗೆ ದಾರಿ ಎರೆದು ಕೊಡ್ತೀವಿ, ನಾವು ನಮ್ಮ ಕರ್ತವ್ಯನ ಮಾಡಿ ಕೈ ತೊಳ್ಕೊತೀವಿ, ನಿಮ್ಮ ಇಷ್ಟ ಬಂದಂಗೆ ಇರು ಅಂತ ಜಯಂತ್ ಅಳ್ತಾ ಹೋಗ್ತಾರೆ. ರೀ ರೀ ಅಂತ ರುದ್ರ ಕರೀತಾರೆ. ರಿತು ನಗ್ತಾಳೆ. ಶಕುಂತಲ ರುದ್ರ ಕಣ್ಣೀರು ಒರೆಸ್ತಾರೆ. ಈಚೆ ಭಾರ್ಗವಿ ಅರ್ಜುನ್ ಹತ್ರ ಎಮ್ ಎಲ್ ಎ ಮಗನ ಜೊತೆ ನಿಮ್ಮ ತಂಗಿ ಮದುವೆನ ಸೆಟ್ ಮಾಡಿ ಸಾಹೇಬ್ರು ತುಂಬ ಖುಷಿಯಾಗಿರ್ಬೇಕಲ್ವ, ಏನಕ್ಕೆ ಎಷ್ಟೊಂದು ಸಪ್ಪೆ ಕೂತಿದ್ದೀರಲ್ಲ ನೀವು? ಮಾಡಿರೋದು ನಿಮಗೆ ಸರಿ ಅನಿಸ್ತಾ ಇಲ್ವಾ? ಇಷ್ಟಿಲ್ಲದೆ ಇದ್ದರೂ ಕಷ್ಟಪಟ್ಟು ಒಪ್ಕೊಂಡಿದ್ದೀರಾ ಅಂತ ನಿಮ್ಮನ್ನು ನೋಡಿದರೆ ಗೊತ್ತಾಗ್ತಿದೆ, ಆದರೂ ಯಾಕೆ ಅರ್ಜುನ್ ಹೀಗೆ ಮಾಡಿದ್ರಿ ಅಂತಾಳೆ ಭಾರ್ಗವಿ. ಜೀವನ ಹಾಳು ಮಾಡ್ತಿಲ್ಲ, ಸರಿ ಮಾಡ್ತಿದ್ದೀನಿ ಅಂತಾನೆ ಅರ್ಜುನ್. ಏನು ಆ ಕ್ರಿಮಿನಲ್ನ ಮದುವೆ ಆದರೆ ನಿಮ್ಮ ತಂಗಿ ಜೀವನ ಸರಿ ಹೋಗುತ್ತಾ ಅಂತಾಳೆ ಭಾರ್ಗವಿ. ರಿತು ಅವನು ತುಂಬ ಪ್ರೀತಿ ಮಾಡ್ತಿದ್ದಾಳೆ ಅಂತಾನೆ ಅರ್ಜುನ್. ಆ ವಿಕ್ಕಿ ರಿತುನ ಅಷ್ಟೇ ಪ್ರೀತಿಸ್ತಿದ್ದಾನ, ನಿಮ್ಗೆ ಹಾಗನಿಸುತ್ತಾ? ಇಲ್ಲ ಅರ್ಜುನ್, ಎಲ್ಲನೂ ಯೋಚನೆ ಮಾಡಿದರೆ ನೀವು ಈ ಥರ ನಿರ್ಧಾರನ ತಗೋತಿರ್ಲಿಲ್ಲ ಅಂತಾಳೆ ಭಾರ್ಗವಿ. ಒಬ್ಬ ಅಣ್ಣನಾಗಿ ನನ್ನ ಕರ್ತವ್ಯನ ಮಾಡ್ತಿದ್ದೀನಿ.
ಅಂತಾನೆ ಅರ್ಜುನ್. ಅಲ್ಲ ಅರ್ಜುನ್ ಅಂತಾಳೆ ಭಾರ್ಗವಿ. ಭಾರ್ಗವಿ, ನಿಮಗೆ ನನ್ನ ನಿರ್ಧಾರ ಇಷ್ಟ ಆಗಿಲ್ಲ ಅಂತ ಗೊತ್ತು, ಆದರೂ ನಿಮಗೆ ನನ್ನ ಮೇಲೆ ಒಂಚೂರಾದರೂ ಗೌರವ ಇದ್ದರೆ ನನ್ನನ್ನೇನು ಕೇಳಬೇಡಿ ರಿತು. ಜೀವನದ ಸರಿ ಹೋಗೋದಕ್ಕೆ ಇದೊಂದೇ ದಾರಿ ಉಳಿದಿರೋದು, ದಯವಿಟ್ಟು ಅರ್ಥ ಮಾಡಿಕೊಂಡು ನನ್ನ ಜೊತೆ ನಿಲ್ಲು ಅಂತಾನೆ ಅರ್ಜುನ್. ಆಗ ಭಾರ್ಗವಿಗೆ ಕಾಲ್ ಬರುತ್ತೆ, ಅವಳು ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.